ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಹಲವಾರು ವಿಡಿಯೋಗಳಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ನಾನು ಹೇಳಿದ್ದೀನಿ. ಕೆಲವು ಮಂತ್ರಗಳು, ಕೆಲವು ತಂತ್ರಗಳು ಇವೆಲ್ಲ ಹೇಳಿದ್ದೀನಿ. ಅಂಥದ್ದೇ ಒಂದು ಪರಿಹಾರ ಇವತ್ತಿನ ದಿವಸ ನಾನು ಹೇಳ್ತಾ ಇದ್ದೀನಿ. ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿ ಅನುಕೂಲವನ್ನು ನೀವು ಪಡ್ಕೋಬೋದು. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ಚಮ್ಮು ನೀರು, 3 ಮೇಣದ ಬತ್ತಿ, 3 ಮೇಣದ ಬತ್ತಿ, ಒಂದು ಚಮ್ಮು ನೀರು ಅಷ್ಟೇ. ಇಷ್ಟನ್ನೇ ಇಟ್ಕೊಂಡು ನಿಮ್ಮ ಜೀವನದಲ್ಲಿ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಅನುಕೂಲವನ್ನು ನೀವು ಮಾಡ್ಕೋಬೋದು. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಅಮಾವಾಸ್ಯೆಯ ದಿವಸ ರಾತ್ರಿ 11 ಗಂಟೆ ಮೇಲೆ, ರಾತ್ರಿ 11 ಗಂಟೆ ಮೇಲೆ ನಿಮ್ಮ ಒಂದು ಮನೆಯಲ್ಲಿ ಪ್ರಶಾಂತವಾಗಿರ್ತಕ್ಕಂಥ ಸ್ಥಳದಲ್ಲಿ, ನಿಮ್ಮ ರೂಮ್ ಇರ್ಬೋದು, ಹಾಲ್ ಇರ್ಬೋದು, ಅಲ್ಲೆಲ್ಲ ರೂಮಲ್ಲಾದರೆ ಎಲ್ಲ ಲೈಟ್ಗಳನ್ನು ಆಫ್ ಮಾಡಿ 3 ಮೇಣದ ಬತ್ತಿಯನ್ನು ಹಚ್ಚಿಟ್ಕೊಳ್ಳಿ. ಹಚ್ಚಿಟ್ಕೊಂಡು ಒಂದು ಚಂಬು ನೀರನ್ನು ಇಟ್ಕೊಳ್ಳಿ. ನೀರನ್ನು ಇಟ್ಕೊಂಡು ಆ ಒಂದು ಮೇಣದ ಬತ್ತಿಗೆ ಬರ್ತಾ ಇರ್ತಕ್ಕಂಥ ಆ ಒಂದು ಜ್ಯೋತಿಯನ್ನು ನೋಡಿಕೊಂಡು ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಜಪ ಮಾಡಬೇಕು. ಜಪ ಎಲ್ಲಿ ತನಕ ಮಾಡಬೇಕು ಅಂದರೆ, ಆ ಮೇಣದ ಬತ್ತಿ ಕರಗಿ ನೀರಾಗೋ ತನಕ ಮಾಡಬೇಕು. ಅಂದರೆ ಕೊನೆಯ ಹಂತದ ಬರಬೇಕು. ಕೊನೆಯ ಹಂತ ಅಂದರೆ ಒಂದು 25% ಇರಬೇಕು, ಅಲ್ಲಿ ತನಕ ಮಾಡಬೇಕು. ಹಾಗಾಗಿ ಚೆನ್ನಾಗಿರೋ ಒಂದು ಮೇಣದ ಬತ್ತಿ ತೊಗೊಳ್ಳಿ. ಮೇಣದ ಬತ್ತಿ ತೊಗೊಂಡು ಅಮಾವಾಸ್ಯೆ ದಿವಸ ರಾತ್ರಿ ಒಳ್ಳೆಯ ಪ್ರಶಾಂತ ಜಾಗದಲ್ಲಿ ಕೂತ್ಕೊಳ್ಳಿ. ನೀವು ಶುದ್ಧರಾಗಿರಬೇಕು. ಒಂದು ಚಮ್ ನೀರು ಇಟ್ಕೊಳ್ಳಿ. ಆ ನೀರಲ್ಲಿ ನಿಮ್ಮ ಎಡಗೈಯನ್ನು ಆ ನೀರೊಳಗಡೆ ಹಾಕಿಡಿ. ಬಲಗೈಯಿಂದ ಒಂದು ಜಪಮಾಲೆ ಅಥವಾ ಜಪಮಣಿ ಕೈಯಲ್ಲಿ ಇಟ್ಕೊಂಡು ಐಂ ರೀಂ ರಾಮ್ ಸ್ಫುರ ಸ್ಫುರ ಅಂತಕ್ಕಂಥ ಮಂತ್ರವನ್ನು ಹೇಳ್ತಾ ಹೋಗಿ.
ಆ ಒಂದು ಜಪಮಾಲೆಯನ್ನು ಮಾಡ್ತಾ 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 ನೀವು 10,008, 20,008, 30,008, 40,008, 50,008 ಈ ಥರ ಎಷ್ಟು ನಿಮಗೆ ಸಾಧ್ಯವಾಗುತ್ತೋ ಅಷ್ಟು ಜಪವನ್ನು ಮಾಡ್ತಾ ಬನ್ನಿ. ಈ ಜಪವನ್ನು ಮಾಡ್ತಾ ಇರಬೇಕಾದ್ರೆ ಎಲ್ಲಿ ಆ ಒಂದು ಮೇಣದ ಬತ್ತಿ 75% ಉಳಿದು ಬರೀ 25% ಉಳಿದಿರುತ್ತೋ ಆಗ ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಬಲಗೈಯನ್ನು ಅದ್ದಿ ಇಟ್ಟಿರ್ತೀರಲ್ಲ, ಎಡಗೈಯನ್ನು ಅದ್ದಿ ಇಟ್ಟಿರ್ತೀರಲ್ಲ, ಆ ಎಡಗೈಯಲ್ಲಿ ಇರ್ತಕ್ಕಂಥ ನೀರನ್ನು ತೆಗೆದು ಆ ಮೇಣ ಉರಿತಾ ಇರ್ತಕ್ಕಂಥ ಬೆಂಕಿಯ ಮೇಲೆ ಹಾಕಬೇಕು. ಹಾಕಿ ಅದನ್ನು ಶಾಂತ ಮಾಡಬೇಕು, ಆರಿಸ್ಬೇಕು. ಈ ಒಂದು ಪ್ರಯೋಗ ಏನು ಮಾಡುತ್ತಪ್ಪ ಅಂತ ಹೇಳಿದ್ರೆ, ನೀವು ಹೇಳುವಂಥ ಮಂತ್ರ ಆ ಒಂದು ಜಲದಲ್ಲಿ ಮತ್ತು ಅಗ್ನಿಯಲ್ಲಿ ಎರಡೂ ಕಡೆ ಆ ವೈಬ್ರೇಷನ್ ಹೋಗ್ಬಿಟ್ಟು ನಿಮ್ಮ ಜೀವನದಲ್ಲಿ ಸ್ಟಕ್ ಆಗಿರ್ತಕ್ಕಂಥ ಕೆಲಸಗಳು, ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತೀರ, ಸಂಪೂರ್ಣವಾಗಿರಲ್ಲ, ಅಂಥ ಕೆಲಸಗಳು ಪೂರ್ಣ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇದು ಒಂದು ತಾಂತ್ರಿಕ ವಿಧಾನದಲ್ಲಿ ಮಾಡುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಯೋಗ. ಮೂರೇ ಮೇಣಬತ್ತಿ, ಒಂದು ಚಂಬು ನೀರು ಇಟ್ಕೊಳ್ಳೋದು, ಈ ಮಂತ್ರವನ್ನು ಹೇಳಿ ಆ ಜಪಮಾಲೆಯನ್ನು ಎಣಿಸ್ತಾ ಇರೋದು. ಆ ಒಂದು ನಿಮಗೆ ಮಂತ್ರ ಕಂಪ್ಲೀಟ್ ಆದಮೇಲೆ ಆ ಮೇಣದ ಬತ್ತಿ 75% ಹೋದ್ಮೇಲೆ ಏನು ಉರಿತಾ ಇರುತ್ತಲ್ಲ ಅದ್ರ ಮೇಲೆ ನೀರು ಹಾಕ್ಬಿಟ್ಟು ಶಾಂತ ಮಾಡಿಬಿಡೋದು, ಇಷ್ಟೇ ಕೆಲಸ. ಆಮೇಲೆ ಮಿಕ್ಕಿರ್ತಕ್ಕಂಥ ಆ ಮೇಣದ ಬತ್ತಿಯನ್ನು ನೀವು ಮತ್ತೆ ಉಪಯೋಗಿಸೋಂಗಿಲ್ಲ. ಅದನ್ನು ಯಾವುದಾದ್ರು ತುಳಿದಿರೋ ಜಾಗಕ್ಕೋ ಅಥವಾ ನೀರಲ್ಲೋ ಬಿಟ್ಬಿಡಬೇಕು. ಆ ನೀರು ಚಂಬಲ್ಲಿ ಇರುತ್ತಲ್ಲ ನೀರು, ಅದು ಅಷ್ಟೇ, ಮತ್ತೆ ಅದನ್ನು ಯೂಸ್ ಮಾಡೋಂಗಿಲ್ಲ. ಯಾವುದಾದ್ರು ಗಿಡಕ್ಕೋ ಅಥವಾ ಯಾರಾದ್ರು ತುಳಿದಿರೋ ಜಾಗಕ್ಕೋ ಹಾಕ್ಬಿಡೋದು. ಇದು ಒಂದು ಅದ್ಭುತವಾಗಿರ್ತಕ್ಕಂಥ ತಾಂತ್ರಿಕ ಟಿಪ್ಸ್ ನಿಮಗೋಸ್ಕರ. ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.